ಇಂದು ಗಂಗಾವತಿಯ ನಗರಸಭೆ ಕಾರ್ಯಾಲಯದ ಸಭಾಂಗಣದಲ್ಲಿ ತುರ್ತು ಸಭೆ ನಡೆಸಲಾಯಿತು. ಸಭೆಯಲ್ಲಿ ಗಂಗಾವತಿ ನಗರದಲ್ಲಿ ಮಳೆಯಿಂದಾಗಿ ಹಾನಿಯಾದ ಪ್ರದೇಶಗಳು ಹಾಗೂ ಸಂತ್ರಸ್ತರ ಪರಿಹಾರ ಕುರಿತು, ಗುಂಡಮ್ಮ ಕ್ಯಾಂಪ್ನಲ್ಲಿ ನಿರ್ಮಾಣವಾದ ಮಾರುಕಟ್ಟೆಗೆ ಎಪಿಜೆ ಅಬ್ದುಲ್ ಕಲಾಂ ಮಾರುಕಟ್ಟೆ ಹೆಸರಿಡುವ ಕುರಿತು, ಹೊಸಳ್ಳಿ ರಸ್ತೆಯಲ್ಲಿ ಆಶ್ರಯ ಕಮಿಟಿಯ ಬಡಾವಣೆಗೆ ಅಟಲ್ ಬಿಹಾರಿ ವಾಜಪೇಯಿ ಬಡಾವಣೆ ಹೆಸರಿಡುವ ಕುರಿತು ಹಾಗೂ ನಗರದಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ದೀಪಗಳು, ರಸ್ತೆಗಳು ಹಾಗೂ ವಿವಿಧ ಸಮಸ್ಯೆಗಳ ಕುರಿತು ಹಾಗೂ ವಿವಿಧ ಯೋಜನೆಗಳಡಿ ಕಾಮಗಾರಿಗಳ ಪ್ರಗತಿ ಕುರಿತು ಚರ್ಚಿಸಲಾಯಿತು. ಗಂಗಾವತಿ ನಗರದಿಂದ ಅಂಜನಾದ್ರಿ ಬೆಟ್ಟದವರೆಗೆ ಅಳವಡಿಸಿರುವ ಧಾರ್ಮಿಕ ವಿನ್ಯಾಸ ವಿದ್ಯುತ್ ದೀಪಗಳು ಪ್ರವಾಸಿಗರಿಗೆ ಹಾಗೂ ರಾತ್ರಿಯ ವೇಳೆ ಆಗಮಿಸುವ ಭಕ್ತಾದಿಗಳಿಗೆ ನೆರವಾಗುವಂತೆ ಮತ್ತು ವಿಶ್ವಮಟ್ಟದಲ್ಲಿ ಅಂಜನಾದ್ರಿ ಕ್ಷೇತ್ರವನ್ನ ಪ್ರಖ್ಯಾತಿಗೊಳಿಸುವ ಹಾಗೂ ಆಧ್ಯಾತ್ಮಿಕ ಭಾವನೆ ಮೂಡಬೇಕೆಂಬ ಉದ್ದೇಶದಿಂದ ಅಭಿವೃದ್ಧಿ ಮಾಡಲಾಗುತ್ತಿದ್ದು, ಸರ್ವ ಸದಸ್ಯರು ಇದಕ್ಕೆ ಒಮ್ಮತದಿಂದ ಒಪ್ಪಿಗೆ ಸೂಚಿಸಿದರು. ತದನಂತರ 2021-22ನೇ ಸಾಲಿನ ಎಸ್ಸಿ ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ವಸತಿ ಯೋಜನೆ ನಗರ ಯೋಜನೆಯಡಿಯಲ್ಲಿ ಮನೆ ಮಂಜೂರಾತಿ ಮತ್ತು ಕಾಮಗಾರಿ ಆದೇಶ ಪತ್ರವನ್ನು 6 ಜನ ಎಸ್ಟಿ ಸಮುದಾಯದ ಫಲಾನುಭವಿಗಳಿಗೆ ವಿತರಿಸಲಾಯಿತು. ಸಭೆಯಲ್ಲಿ ಪೌರಾಯುಕ್ತರಾದ ವಿರೂಪಾಕ್ಷಮೂರ್ತಿ, ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ಉಪಾಧ್ಯಕ್ಷರಾದ ಪಾರ್ವತಿ ದೊಡ್ಡಮನಿ ಹಾಗೂ ನಗರಸಭೆ ಸರ್ವ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವಾಗ ಏನು ನಮ್ಮ ಮನೋಹರ್ ಸ್ವಾಮಿಯವರು ತಾವು ಇಕ್ಬಾಲ್ ಅನ್ಸಾರಿ ಅವರಿಗೆ ಧನ್ಯವಾದಗಳು ತಿಳಿಸಿದ್ದೀರಿ ಪ್ರತಿಪಕ್ಷ ನಾಯಕರಾಗಿದ್ದಕ್ಕೆ. ಇಲ್ಲೇ ಒಂದೇ ಒಂದು ವಿಷಯ ಏನಂತಂದ್ರೆ, ನಾನು ನಿಮಗೊಂದು ಮಾತನ್ನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ. ನಾನು ನಗರೋತ್ಥಾನ ಯೋಜನೆಯಲ್ಲಿ ಕೆಲವೊಂದು ವಾರ್ಡ್ಗಳಿಗೆ ನ್ಯಾಯ ಸಿಕ್ಕಿದೆ, ಕೆಲವೊಂದು ವಾರ್ಡ್ಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಅನ್ಯಾಯ ಆಗಿರೋ ಎಲ್ಲ ವಾರ್ಡ್ಗಳಿಗೂ ಕೂಡ KKRDB ಹಣದಿಂದ ನಾನು ಸಂಪೂರ್ಣವಾಗಿ ನಿಮಗೆ ಈಕ್ವಲ್ ಆಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು. ಒಂದು, ತಾವು ಸರ್ಕಾರದ ಕಡೆಯಿಂದ ಈಗಾಗಲೇ ಬೆಂಗಳೂರಿಗೆ ತಲುಪಿದೆ 500 ಕೋಟಿ ಪ್ರಪೋಸಲ್. ಮುನ್ಸಿಪಲ್ ಕಮಿಷನರ್, ಜಿಲ್ಲಾಧಿಕಾರಿಗಳಿಂದ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇಂದ ಮಿನಿಸ್ಟರ್ಗೆ ತಲುಪಿ, ಚೀಫ್ ಸೆಕ್ರೆಟರಿಗೂ ತಲುಪಿ, ಕ್ಯಾಬಿನೆಟ್ ಅಲ್ಲಿ ಫೈಲ್ ಮಾಡುವ ಹಂತಕ್ಕೆ ರೀಚ್ ಆಗಿದೆ ಒಂದು. ಮತ್ತೆ ಅದೇ ರೀತಿ ಆನೆಗುಂದಿ ಅಭಿವೃದ್ಧಿಗೆ 1350 ಕೋಟಿ ಕೂಡ ಟೂರಿಸಂ ಡೈರೆಕ್ಟರ್ ಇಂದ, ಜಿಲ್ಲಾಧಿಕಾರಿಗಳಿಂದ, ಇವತ್ತು ಪ್ರವಾಸೋದ್ಯಮ ಇಲಾಖೆ ಸೆಕ್ರೆಟರಿಯಿಂದ ಚೀಫ್ ಸೆಕ್ರೆಟರಿಗೆ ತಲುಪಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿ ಅದನ್ನ ಅವರು ಡೆಲ್ಲಿ ಕಳಿಸ್ಕೊಡ್ಬೇಕು. ಡೆಲ್ಲಿ ಕಳಿಸ್ಕೊಟ್ರೆ ಪೂರ್ತಿ ಹಣ ನಾನು ಡೆಲ್ಲಿಯಿಂದ ತಗೊಂಡು ಬರ್ತೀನಿ. ರೂಪಾಯಿ ಕೂಡ ಹಣ ಅವ್ರಿಗೆ ಭಾರ ಆಗ್ತೇನೆ. ಗಂಗಾವತಿ ನಗರ ಅಂತಂದ್ರೆ ಇಲ್ಲಿ ಅಂಜನಾದ್ರಿ ಹನುಮ ಜಯಂತಿ ನಾಡು ಆಗಿರೋ ಕಾರಣ, ಪ್ರವಾಸೋದ್ಯಮ ಕೂಡ ಇಲ್ಲಿ ಹೆಚ್ಚಾಗಿ ಬೆಳೀತಾ ಇರೋ ಕಾರಣ, ಬರೋ ದಿನಗಳಲ್ಲಿ ಗಂಗಾವತಿ ನಗರ ಬಹಳ ದೊಡ್ಡ ನಗರ ಆಗುತ್ತೆ. ಇವತ್ತು ನೀವು ನೋಡಿ, ಇವತ್ತು ಯಾವ ರೀತಿ ತಿರುಪತಿ ಬಹಳ ಸಣ್ಣ ಊರಂತ ಫಸ್ಟ್ ಎಲ್ಲರೂ ಅನ್ಕೊಂಡಿದ್ರು. ಅದರ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಬೇರೆ ಇದೆ. ಆದ್ರೆ ತಿರುಪತಿ ಇವತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದೆ. ಗಂಗಾವತಿ ನಗರಕ್ಕೆ ಕೂಡ ನಾನು ಇವತ್ತು ಏನ್ ಹೇಳ್ತಾ ಇದ್ದೀನಿ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಬರುವಂತ ಒಂದು 10-15 ವರ್ಷದಲ್ಲಿ ಇಡೀ ಜಗತ್ತೇ ನೋಡುವಂತ ಒಂದು ದೊಡ್ಡ ನಗರ ಇದಾಗುತ್ತೆ. ಹಾಗಾಗಿ ಇವತ್ತು ಕ್ಯಾಬಿನೆಟ್ ಹಂತಕ್ಕೆ ಬಂದಿದೆ. ನಾನು ಹೇಳೋದು, ತಾವು ತಮ್ಮ ನಾಯಕರುಗಳ ಹತ್ರ ಮಾತಾಡಿ, ಅವ್ರನ್ನ ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತಾಡ್ಬಿಟ್ಟು, ಇದರಲ್ಲಿ ಯಾವುದೇ ರಾಜಕೀಯ ಅನ್ನೋದು ಇದ್ದಾಗೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ನಮಗೊಂದು ರೂಪಾಯಿ ಕೂಡ ಅಮೌಂಟ್ ಕೊಡೋದು ಬೇಡ. ನಾನು ಡೆಲ್ಲಿಯಿಂದ ಹಣ ತಗೊಂಡು ಬರ್ತೀನಿ. ನಾನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ಡೆಲ್ಲಿ ಕರೆಸ್ಕೊಟ್ರೆ ಅಮೌಂಟ್ ಇವತ್ತು ಒಂದು ತಿಂಗಳಲ್ಲಿ ಇವ್ರು ಏನಾದ್ರು ಮಾಡಿ ಕಳಿಸಿದ್ರೆ, ಒಂದು 2 ತಿಂಗಳಲ್ಲಿ ನಾನು ಡೆಲ್ಲಿಯಿಂದ ಹಣ ತಗೊಂಡು ಬಂದೆ ಅಂತಂದ್ರೆ, ಒಟ್ಟಾರೆ 3 ತಿಂಗಳ ಒಳಗಡೆ ಬಂತು ಅಂತಂದ್ರೆ 35 ವಾರ್ಡ್ಗಳಲ್ಲಿ ಕೂಡ ನಿಮಗೆ 500 ಕೋಟಿ ಅಮೌಂಟ್ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತಂದ್ರೆ, ಒಂದೊಂದು ವಾರ್ಡ್ಗೆ 15 ಕೋಟಿ 20 ಕೋಟಿ ಹಣ ತಗೊಂಡು ಬಂದು ಇಡೀ ನೀವೆಲ್ಲರೂ ಕೂಡ ಈ ಪೀರಿಯಡ್ ಅಲ್ಲಿ ಇರೋ ಕೌನ್ಸಿಲರ್ಸ್ ಇತಿಹಾಸದಲ್ಲಿ ನೀವು ನಾವು ಎಲ್ಲರೂ ಕೂಡ ಉಳ್ಕೊತೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ತಾವು 8 ಮಂದಿ ಸದಸ್ಯರು ಕೂಡ ಈ ವಿಚಾರವನ್ನ ತಮ್ಮ ನಾಯಕರುಗಳ ದೃಷ್ಟಿಗೆ ತಗೊಂಡೋಗಿ ಅವ್ರ ಮೂಲಕ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಈ ಪ್ರಪೋಸಲ್ನ ಕ್ಯಾಬಿನೆಟ್ ಅಲ್ಲಿ ಶೀಘ್ರದಲ್ಲೇ ಅಪ್ರೂವ್ ಮಾಡಿ ಡೆಲ್ಲಿ ಕಳಿಸುವಂತ ಒಂದು ಕೆಲಸ ಮಾಡಿದ್ರೆ ನಾವೆಲ್ಲರೂ ಕೂಡ ಸೇರಿ ಇಡೀ ಗಂಗಾವತಿಯನ್ನ ಯಾವ ರೀತಿ ಮೈಸೂರು ಸಾಂಸ್ಕೃತಿಕ ನಗರಿ ಅಂತ ಹೇಳಿ ಕರೀತಾ ಇದ್ದಾರೆ, ಗಂಗಾವತಿಯನ್ನು ಕಲ್ಗುಡಿಯಿಂದ ಬಸಾಪಟ್ಟಣವರೆಗೆ 100 ಅಡಿಯಲ್ಲಿ ಬೈಪಾಸ್ ರೋಡ್ ಬರ್ತಾ ಇದೆ. 150 ಕೋಟಿ ವೆಚ್ಚದಲ್ಲಿ ಮೊನ್ನೆ ಬೆಂಗಳೂರಲ್ಲಿ PWD board meeting ಅಲ್ಲಿ ಪಾಸ್ ಆಗಿದೆ. ಬಹಳ ಗಂಗಾವತಿಗೆ ಒಂದು ದೊಡ್ಡ ಒಂದು ಬ್ಲೆಸ್ಸಿಂಗ್. 100 ಫೀಟು ರಸ್ತೆ ಕಂಪ್ಲೀಟು. ಆ ರಸ್ತೆಗೆ ಅಂಟಿಕೊಂಡು ಒಂದು ಜಮೀನನ್ನು, ಒಂದು 100 ಎಕರೆ ಜಮೀನನ್ನು ಗುರುತು ಮಾಡಿ ಅಂತೇಳಿ ಇವತ್ತು ಬೆಳಿಗ್ಗೆ ನಾನು ತಹಸೀಲ್ದಾರ್ ಮಾತಾಡಿದ್ದೀನಿ. ಆ 100 ಎಕರೆಯನ್ನು ಕೂಡ ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಡ್ರೈ ಲ್ಯಾಂಡ್ಸ್ ಏನಿದೆ ರಸ್ತೆಗೆ ಹತ್ತಿರದಲ್ಲೇ ರೆಡಿ ಮಾಡಿಬಿಟ್ಟು ಒಂದು ಒಳ್ಳೆ ಕಾಲೋನಿ ಮಾಡಿ ಎಲ್ಲ ಇಡೀ ಗಂಗಾವತಿಯಲ್ಲಿರುವಂಥ ಬಡವರಿಗೆ ಪ್ರತಿಯೊಬ್ಬರಿಗೂ ಮನೆ ಜಾಗ ಕೊಡುತ್ತೆ ಕೆಲಸ ಮಾಡೋಣ. ನಾನು ಕೇಳಿದೆ, ನಾನು ಇಬ್ಬರು ಶಾಸಕರ ನಡುವೆ ಇವ್ರು ಕೊಟ್ಟಿದ್ರೆ ಎಷ್ಟು ಅವ್ರು ಬೇಡ ಅಂತ, ಅವ್ರು ಕೊಟ್ಟಿದ್ರೆ ಎಷ್ಟು ಇವ್ರು ಬೇಡ ಅಂತ ಆಗ್ತಾ ಇದೆ. ದಯಮಾಡಿ ಇವಾಗ ಇಲ್ಲಿ ಅವರಿದ್ದಾರೆ ಇವರಿದ್ದಾರೆ ಅಂತ ನಾವು ಯೋಚನೆ ಮಾಡೋದೇ ಬೇಡ. ಇವಾಗ ಮುನ್ಸಿಪಾಲ್ಟಿ ಕಡೆಯಿಂದ 405 ಮಂದಿನ ರೆಕಗ್ನೈಸ್ ಮಾಡಿ ಕೋರ್ಟಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಸೊ ಯಾವುದೂ ಕಿರಿಕಿರಿ ಇಲ್ಲ. ಅದು ಸ್ಯಾಂಕ್ಷನ್ ಆದ್ಮೇಲೆ ಫಸ್ಟ್ ಅವ್ರು ಕೊಟ್ಬಿಡೋಣ ನಾವು. ಕೊಟ್ಟು ಮತ್ತೆ ಇನ್ನ 85 ಮಂದಿಗೆ ಯಾರು ಕೊಡೋದು ಕೊಡೋಣ. ಇನ್ನ ನೀವು ಏನೇನು ಪತ್ತೆ ಹಚ್ತೀರಿ ನನಗೆ ಲಿಸ್ಟ್ ಕೊಡಿ. ನೀವು ನಾನು ಬಳ್ಳಾರಿಯಲ್ಲಿ 300 ಎಕರೆಯಲ್ಲಿ ಅಕ್ವೈರ್ ಮಾಡಿ ಇವತ್ತು ಬಹಳ ಅದ್ಭುತವಾಗಿ ಮಾಡಿದ್ದೀವಿ. ಕಲ್ಗುಡಿಯಿಂದ ಬಸಾಪಟ್ಟಣವರೆಗೆ 100 ಅಡಿಯಲ್ಲಿ ಬೈಪಾಸ್ ರೋಡ್ ಬರ್ತಾ ಇದೆ. 150 ಕೋಟಿ ವೆಚ್ಚದಲ್ಲಿ ಮೊನ್ನೆ ಬೆಂಗಳೂರಲ್ಲಿ PWD board meeting ಅಲ್ಲಿ ಪಾಸ್ ಆಗಿದೆ. ಬಹಳ ಗಂಗಾವತಿಗೆ ಒಂದು ದೊಡ್ಡ ಒಂದು ಬ್ಲೆಸ್ಸಿಂಗ್. 100 ಫೀಟು ರಸ್ತೆ ಕಂಪ್ಲೀಟು. ಆ ರಸ್ತೆಗೆ ಅಂಟಿಕೊಂಡು ಒಂದು ಜಮೀನನ್ನು, ಒಂದು 100 ಎಕರೆ ಜಮೀನನ್ನು ಗುರುತು ಮಾಡಿ ಅಂತೇಳಿ ಇವತ್ತು ಬೆಳಿಗ್ಗೆ ನಾನು ತಹಸೀಲ್ದಾರ್ ಮಾತಾಡಿದ್ದೀನಿ. ಆ 100 ಎಕರೆಯನ್ನು ಕೂಡ ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಡ್ರೈ ಲ್ಯಾಂಡ್ಸ್ ಏನಿದೆ ರಸ್ತೆಗೆ ಹತ್ತಿರದಲ್ಲೇ ರೆಡಿ ಮಾಡಿಬಿಟ್ಟು ಒಂದು ಒಳ್ಳೆ ಕಾಲೋನಿ ಮಾಡಿ ಎಲ್ಲ ಇಡೀ ಗಂಗಾವತಿಯಲ್ಲಿರುವಂಥ ಬಡವರಿಗೆ ಪ್ರತಿಯೊಬ್ಬರಿಗೂ ಮನೆ ಜಾಗ ಕೊಡುವಂತ ಕೆಲಸ ಮಾಡೋಣ. ನಾನು ಕೇಳಿದೆ, ನಾನು ಇಬ್ಬರು ಶಾಸಕರ ನಡುವೆ ಇವ್ರು ಕೊಟ್ಟಿದ್ದು ಲಿಸ್ಟ್ ಅವ್ರು ಬೇಡ ಅಂತ, ಅವ್ರು ಕೊಟ್ಟಿದ್ದು ಲಿಸ್ಟ್ ಇವ್ರು ಬೇಡ ಅಂತ ಆಗ್ತಾ ಇದೆ. ದಯಮಾಡಿ ಇವಾಗ ಇಲ್ಲಿ ಅವರಿದ್ದಾರೆ ಇವರಿದ್ದಾರೆ ಅಂತ ನಾವು ಯೋಚನೆ ಮಾಡೋದೇ ಬೇಡ. ಇವಾಗ ಮುನ್ಸಿಪಾಲ್ಟಿ ಕಡೆಯಿಂದ 405 ಮಂದಿನ ರೆಕಗ್ನೈಸ್ ಮಾಡಿ ಕೋರ್ಟಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಸೊ ಯಾವುದೂ ಕಿರಿಕಿರಿ ಇಲ್ಲ. ಅದು ಸ್ಯಾಂಕ್ಷನ್ ಆದ್ಮೇಲೆ ಫಸ್ಟ್ ಅವ್ರು ಕೊಟ್ಬಿಡೋಣ ನಾವು. ಕೊಟ್ಟು ಮತ್ತೆ ಇನ್ನ 85 ಮಂದಿಗೆ ಯಾರು ಕೊಡೋದು ಕೊಡೋಣ. ಇನ್ನ ನೀವು ಏನೇನು ಪತ್ತೆ ಹಚ್ತೀರಿ ನನಗೆ ಲಿಸ್ಟ್ ಕೊಡಿ. ನೀವು ನಾನು ಬಳ್ಳಾರಿಯಿಂದ 300 ಎಕರೆಯಲ್ಲಿ ಅಕ್ವೈರ್ ಮಾಡಿ ಇವತ್ತು ಬಹಳ ಅದ್ಭುತವಾಗಿ ಮಾಡಿದ್ದೀವಿ. ಸಬ್ರೋಡ್ಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದಿಂದಲೇ ಮಾರ್ಕೆಟ್ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಮಾಂಸ, ಮೀನು ಇಂದ ಹಿಡಿದು ಕಾಯಿಪಲ್ಯ ಮಾರ್ಕೆಟ್ ಇಂದ ಹಿಡಿದು ಎಲ್ಲವನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಆದ್ರೆ ನಗರದಲ್ಲಿ ಇವತ್ತು ನಮ್ಮ ನಗರದಲ್ಲಿ ಎಲ್ಲ ಕಡೆ ಕೂಡ ನಾನು ನೋಡ್ತಾ ಇದ್ದೀನಿ ಅಂದ್ರೆ ಬೀದಿ ಬದಿಯಲ್ಲಿ ಕಂಪ್ಲೀಟ್ ನಡೀತಾ ಇದೆ. ಕಂಪ್ಲೀಟ್ ಆಗಿ ಮಾರ್ಕೆಟ್ ಅನ್ನ ಸಂಪೂರ್ಣವಾಗಿ ಅಲ್ಲಿಗೆ ಶಿಫ್ಟ್ ಆಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಗರದಲ್ಲಿ ಮಾಂಸ, ಮೀನು ಅಥವಾ ಕಾಯಿಪಲ್ಯ ಆಗಲಿ ಯಾವುದೇ ಆಗಲಿ ಮಾಡೋದಿಲ್ಲ. ಕಂಪ್ಲೀಟ್ ಆಗಿ ಏನು ಅಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾರ್ಕೆಟ್ ಕಟ್ಟಿದ ಮೇಲೆ ಅಲ್ಲಿಗೆ ಎಲ್ಲವೂ ಶಿಫ್ಟ್ ಆಗ್ಬೇಕು ಅನ್ನೋದೊಂದು ಕ್ಲಿಯರ್ ತೀರ್ಮಾನ. ಇದರಲ್ಲಿ ಯಾವುದೇ ಒಂದು ರೀತಿ ಕಾಂಪ್ರಮೈಸ್ ಆಗೋದು ಬೇಡ. ಒಂದು ಜೊತೆಗೆ ಆ ಒಂದು ಮಾರ್ಕೆಟ್ಗೆ ನಾವೊಂದು ಹೆಸರನ್ನು ಕೂಡ ಇಡಬೇಕು ಅಂತ ಹೇಳಿ ಒಂದು ನಾನು ತೀರ್ಮಾನ ತಗೊಂಡಿದ್ದೀನಿ. ಇವತ್ತು ನಮ್ಮ ಮಾಜಿ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರ ಹೆಸರನ್ನ ಆ ಮಾರ್ಕೆಟ್ಗೆ ಹೆಸರಿಡಬೇಕು ಅನ್ನೋದು ನನ್ನ ವಿಚಾರ. ಇವಾಗ ನಮಗೆ ಹೊಸಳ್ಳಿ ಬಡಾವಣೆ ಯಾವುದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು? 409. ಇವಾಗ 490 ಸೈಟ್ಗಳಲ್ಲಿ 405 ಸೈಟ್ಗಳನ್ನ ಗುರುತು ಮಾಡಿದ್ದಾರೆ. ಯಾವುದು ಕಾಂಪ್ಲಿಕೇಶನ್ ಇಲ್ಲ. ಇನ್ನು 85 ಯಾವಾಗ ಮಾಡ್ಬೋದು? 405 ಇದನ್ನು ಕೋರ್ಟ್ ಸಬ್ಮಿಟ್ ಮಾಡಿದ್ದೇನೆ. ಕೋರ್ಟಿಂದ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದೇನೆ. ಇದರಲ್ಲಿ ಯಾವುದು ಕನ್ಫ್ಯೂಷನ್ ಏನಿಲ್ಲ. ಓಕೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಎಲ್ಲ ವಿಷಯ, ಎಲ್ಲರಿಗೂ ಐಡಿಯಾ ಇದೆ, ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ. ಸಪ್ರೇಟ್ ಆಗಿ ಅವರು ಮನೆ ಬೇಕಂತಂದಾಗ ಬೇಕೇ ಬೇಕಾಗುತ್ತೆ. ಏನಾದರೂ ಒಂದು 10, 20, ಒಂದು 50 ಇದ್ರೆ ಇಂಥವೇನಾದ್ರೂ ಇದ್ರೆ ಕೂಡ ಅದನ್ನ ನಾವು ಹೀಗೆ ನೋಡ್ಕೊಂತ ಹೋದ್ರೆ ಆಗಲ್ಲ. ಇವಾಗ ನಾನು ಇನ್ನೊಂದು ಪ್ಲಾನ್ ಮಾಡಿದ್ದೀನಿ, ಇನ್ನೂ ಒಂದು ಜಮೀನನ್ನು ಅಕ್ವೈರ್ ಮಾಡ್ಕೊಂಡ್ಬಿಟ್ಟು.
ಇಂಜಿನಿಯರ್ಸ್ ಅವ್ರಿಗೆ ಡೆಪ್ಟೇಷನ್ ಹಾಕಿಬಿಟ್ಟು ಅಲ್ಲಿ ಕಳಿಸ್ತೀವಿ. ಆ ಡೆಪ್ಟೇಷನ್ ಅಂದ್ರೆ ಒಂದು ಕ್ಯಾನ್ಸಲ್ ಮಾಡ್ತೀವಿ. ಇರೋದೇ ನಮ್ಮ ಹತ್ರ ಇಬ್ಬರು ಮೂರು ಇಂಜಿನಿಯರ್ಸ್ ಏನ್ ಬರೋದಾಗಲಿ ಸರ್.
3 ಜನ
ಹೋಗ್ತಾರೆ. ಅದೇ ಪರಿಸ್ಥಿತಿ ಹೆಂಗೆ ಅಲ್ಲ, ಅದು ಏನೋ ಅದೇ ಕೇಳ್ತೀವಿ, ನಾವೇ ತಗೋಬೇಕು ಸರ್. ಎಲ್ಲ 35 ಜನ ನಾವೇ ತಗೋಬೇಕು. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಹಾಂ, ಇದು ಒಂದನೇ ಪಾಯಿಂಟಿಗೆ ಬಂದು ಸರ್, ಇದನ್ನ ಇಂಜಿನಿಯರಿಂಗ್ ಬಗ್ಗೆ. ಯಾಕಂದ್ರೆ ಅವ್ರಿಗೆ ಕೇಳಿದ್ರೆ ಸಿಗ್ತಾ ಇಲ್ಲ ಸರ್. ನಮ್ಮ ಪ್ರವೇಶ ಡೆಪ್ಯುಟೇಷನ್ ಹೋಗ್ಬಿಟ್ಟಿನಿ ಸರ್, ಅಲ್ಲಿಗೆ ಹೋಗಿ ಕಳ್ಸೋದು, ಇಲ್ಲಿಗೆ ಕಳ್ಸೋದು. ಈ ಎಲೆಕ್ಟ್ರಿಸಿಟಿ ನಮ್ಮ ಕನ್ಸ್ಟ್ರಕ್ಷನ್ ಮಾಡ್ತೀವಿ ಸರ್, ಭಾಳ ಸಮಸ್ಯೆ ಇದೆ ಸರ್. ಅವನು ತಾನಾಗಿ ಅಷ್ಟೇ ಮೇಂಟೆನೆನ್ಸ್ ಮಾಡ್ತಾನೆ ಸರ್.
ಇಲ್ಲ ಸರ್, ಅದು ಲೈಟ್ ಹೋಗುತ್ತೆ ಸರ್. ಲೈಟ್ಗೆ ವೈರ್ ಇರ್ತದೆ ಸರ್. ಭಾಳ ಹಳೆ ಲೈಟ್ ಅವು. ಅದು ಪಿಕ್ಚರ್ ಅಂದ್ರೆ ಒಂದು ಸರ್, ಒಂದು ನಿಮಿಷ ಸರ್. ಲೈಟ್ ಒಂದೇ ನಿಮಿಷ ನಾ ಕ್ಲಿಯರ್ ಮಾಡ್ತೀನಿ ಸರ್. ಪಿಕ್ಚರ್ ಅಂತ ಸರ್, ಅದು ಖರ್ಚಿಲ್ಲಪ್ಪ. ಒಂದು ತಿಂಗಳ ಹೋಗಿ ಬೋರ್ಡ್ ಹೇಳಿ ಹೇಳಿ ಸಾಕಂತ ಬರ್ತಾನೆ, ಪಿಕ್ಚರ್ ಹೋಗ್ತಾನೆ. ಅದು ವಾಪಸ್ ಬರಲ್ಲ ಸರ್, ಪಿಕ್ಚರ್ ಹೋಗ್ತಾನೆ.
ಸರಿ, ಎಲ್ಲ ವಿಷಯ ನಾನು ಎಲ್ಲ ವಿಷಯ ಮಾತಾಡಿ ಹೇಳಿ ಸರ್.
ಟೋಟಲ್ ಗಂಗಾವತಿಯಲ್ಲಿ 9,000 ಪೋಲ್ಗಳಿದಾವೆ. ಈ 9,000 ಪೋಲ್ಗಳಿಗೆ ಏನು ಲೈಟ್ ಸಿಸ್ಟಮ್ ಇದೆ ಸರ್, ಸೆಟ್ಟಿಂಗ್, ಅವೆಲ್ಲ ಒಂದು 20 ವರ್ಷ ಹಳೆಯ ಸರ್. ಈಗೀಗ ಸದಸ್ಯರುಗಳು ಅವ್ರು ಕೊಟ್ಟ ಅನುದಾನಗಳ 3 ಲಕ್ಷ, 2 ಲಕ್ಷ.
ಡ್ಯಾಮೇಜ್ ಆಗಿದೆ, ಸಿಂಕ್ ಆಗಿದೆ, ತುಂಬಾ ಜನ ಸ್ಪೀಡ್ ಆಗಿ ಬರ್ತದೆ. ಶಾಲೆ ಮಕ್ಕಳು ಕೂಡ ಶಾಲೆ ಬರ್ತಕ್ಕಂಥ ಏರಿಯಾ ಅದು ಸ್ವಲ್ಪ ಸಿಂಕ್ ಡ್ಯಾಮೇಜ್ ಕ್ಲಿಯರ್ ಮಾಡಕ್ಕೆ ಹೇಳಿ. ಮೂರನೇದು, ಬಸ್ ಡಿಪೋ ರಸ್ತೆಗೆ 7 ಲಕ್ಷ ಅನುದಾನ ಆಲ್ರೆಡಿ ಬಿಡುಗಡೆ ಮಾಡಿದ್ದೀರಾ. ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚಿನ ಅನುದಾನ ಶಾಸಕರು ತಾವು ಸ್ವಲ್ಪ ಮುತುವರ್ಜಿ ವಹಿಸಿ ಸ್ವಲ್ಪ ಹೆಚ್ಚಿನ ಅನುದಾನ ಕೊಟ್ಟರೆ ವಾರ್ಡ್ಗಳ ಡೆವಲಪ್ಮೆಂಟ್ ಆಗ್ತಾ ಒಂದು ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಗಂಗಾವತಿ ಎಲ್ಲಾ ಭಾಗದಲ್ಲೂ ಕೂಡ ಲೈಟಿನ ವ್ಯವಸ್ಥೆ ತುಂಬಾ ಕಡಿಮೆ ಇದೆ. ಇಸ್ಲಾಂಪುರ್ ಸರ್ಕಲ್ ಆಗಿರ್ಬೋದು, ಗಾಂಧಿ ಸರ್ಕಲ್ ಆಗಿರ್ಬೋದು, ರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ ಆಗಿರ್ಬೋದು, ಈಗ ಜುಲೈನಗರ ಆಗಿದೆ. ಆದಷ್ಟು ಸ್ವಲ್ಪ ಲೈಟಿನ ವ್ಯವಸ್ಥೆ ಮಾಡ್ತಕ್ಕಂಥ ಗುತ್ತಿಗೆದಾರರಿಗೆ ಸ್ವಲ್ಪ ಕ್ರಮ ವಹಿಸಿ. ಸಾಕಷ್ಟು ಏರಿಯಾದಲ್ಲಿ ನೀವು ಅಡ್ಡಾಡ್ರಿ, ಕತ್ಲಾಗ್ತಾ ಇದೆ, ಮಹಿಳೆಯರು ಸಂಚರಿಸಕ್ ಆಗ್ತಾ ಇಲ್ಲ. ಸ್ವಲ್ಪ ಅದು ನೋಡ್ಕೊಂಡು ಲೈಟಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿ. LED ಲೈಟ್ಸ್ಗಳು ಹಾಕಿದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ. ಇನ್ನೊಂದು ನಮ್ಮ ಸ್ಯಾನಿಟರಿ ಸೆಕ್ಷನ್ ಹೇಳೋದಂದ್ರೆ JCBಗಳು ಮೇಂಟೈನ್ ಮಾಡಿ. ಒಂದೇ JCB 35 ವಾರ್ಡ್ಗಳು ಕವರ್ ಆಗಲ್ಲ. ಒಂದ್ 2-3 JCB ಇಟ್ಕೊಳ್ಳಿ. ಆಮೇಲೆ ಟಾಟಾ ಎಸಿಗಳು ಮಾಡ್ಕೊಳ್ಳಿ, ಟ್ರಾಕ್ಟರ್ಗಳು ತಗೊಳ್ರಿ. ಕೆಲವೊಂದ್ಸಾರಿ ಕಸಗಳನ್ನ ತೆಗೆದ ಮೇಲೆ ಎತ್ಕೊಂಡು ಹೋಗಿರಲ್ಲ. ಯಾಕಂತ ಕೇಳಿದ್ರೆ ಇಲ್ಲ ರೀ ಗಾಡಿ ಇಲ್ಲ ಅಂತ ಹೇಳಿದ್ರೆ ಆ ಕಾರಣಗಳು ಬೇಡ. ಯಾಕಂದ್ರೆ ಸಾಕಷ್ಟು ಅನುದಾನ ಬರ್ತಾ ಇದೆ. ನೀವು ಕಸ ವಿಲೇವಾರಿ ಘಟಕಕ್ಕೆ ಹಾಕ್ತೀರಿ, ಅದು ನಮ್ಗೆ ಅದು ಜನರಿಗೆ ಅನುಕೂಲ ಆಗಲ್ಲ. ಅದನ್ನ ತಂದು ಗಾಡಿಗಳು ತಂಬರ್ರಿ. ಆಮೇಲೆ ಇನ್ನೊಂದು ಶಾಸಕರ ಮನವಿ ಏನ್ ಮಾಡ್ತಾ ಇದೀನಿ ಅಂದ್ರೆ, ಸ್ವಲ್ಪ ಪೌರ ಕಾರ್ಮಿಕರನ್ನ ಜಾಸ್ತಿ ಮಾಡ್ಕೊಳ್ಳಿ. ಸಿಟಿ ತುಂಬಾ ದೊಡ್ಡದಿದೆ, ಜನಸಂಖ್ಯೆ ತುಂಬಾ ಇದೆ. ಇರೋ 150 ಪೌರ ಕಾರ್ಮಿಕರಿಂದ ಸಾಕಷ್ಟು ಇದು ಚರಂಡಿಗಳು ಕ್ಲಿಯರ್ ಆಗ್ತಾ ಇಲ್ಲ. ಸ್ವಲ್ಪ ಪೌರ ಕಾರ್ಮಿಕರು ಜಾಸ್ತಿ ಮಾಡ್ಕೊಂಡು ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಮನವಿ.
ಸರ್, ಈಗ ಫಸ್ಟ್ ಟೀಮ್ ಅವರು ಆಲ್ರೆಡಿ ಪ್ಯಾಚ್ ವರ್ಕ್ ಸರ್ ಮಾಡಿಬಿಟ್ಟು ಸರ್. ಹಾಗಾಗ್ಬಿಟ್ಟು ಅದು 30 ಲಕ್ಷ ಅನುದಾನ ಬೇಕಾಗ್ತದೆ ಸರ್ ಆಕ್ಚುಲಿ ರೋಡ್ಗೆ. ನಾವೇನ್ ಮಾಡಿದ್ವಿ?
ಹಾಗೂ ನೂತನವಾಗಿ ವಿರೋಧ ಪಕ್ಷ ನಾಯಕರಾದ ಮೌನಸ್ವಾಮಿ ಅಣ್ಣನವರಿಗೆ ವಂದನೆಗಳು ಹೇಳುತ್ತಾ, ನನ್ನ ವಾರ್ಡಿನಲ್ಲಿ ಬಹಳ ಸಮಸ್ಯೆ ಇದೆ ಸರ್. ಶಾಸಕರೇ ಸರ್, ನನ್ನ ವಾರ್ಡಿನಲ್ಲಿ ಅಮೌಂಟ್ ಕ್ವಾರ್ಟರ್ಸ್ ಇದೆ. ಅಮೌಂಟ್ ಕ್ವಾರ್ಟರ್ಸ್ ವೋಟಿಂಗ್ ಒಂದೇ ನಗರಸಭೆಗೆ ಬರುತ್ತೆ, ವಾರ್ಡ್ ಕೆಲಸ ಮಾಡಕ್ಕೆ ಮಾತ್ರ ನಗರಸಭೆಗೆ ವ್ಯಾಪ್ತಿ ಬರ್ತಾ ಇಲ್ಲ. APM sir ಕೇಳಿದ್ರೆ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ. ಡ್ರೈನೇಜ್ ಎಲ್ಲ ಒಂದು ರೋಡ್ ಇಲ್ಲ. ಲೈಟ್ ಹಾಕಕ್ಕೆ ಕೇಳಿದ್ರೆ ನಗರಸಭೆ ನಮ್ಮ ವಾರ್ಡಿಗೆ ಬರೋಲ್ಲ, ನಮ್ಮ ನಗರಸಭೆಗೆ ಬರಲ್ಲ ಲೈಟ್. APM sir light ಆಗ್ತಾ ಇಲ್ಲ, ಈ ಕಡೆ ನಗರಸಭೆ ಲೈಟ್ ಆಗ್ತಾ ಇಲ್ಲ, ರೋಡ್ಗಳು ಆಗ್ತಾ ಇಲ್ಲ. ನಮ್ಮ APM sir ಎಲ್ಲೆಲ್ಲೋ ರೋಡ್ಗಳು ಆಗ್ತಿದ್ದಾರೆ, ಓಣಿ ಒಳಗೆ ಜನಸಂಖ್ಯೆ ಇರುವಂಥ ರೋಡ್ ಮಾಡ್ತಾ ಇಲ್ಲ. ಎಲ್ಲೆಲ್ಲ ಅಂಗಡಿ ಇದಾವೆ, ಒಂದೊಂದು ಅಂಗಡಿ ಇಲ್ಲಾರ್ದ ಸಹಿತ ರೋಡ್ ಆಗ್ತಿದ್ದಾರೆ sir, CC road. But amount ಇರುವಂಥ ಕಾರ್ಮಿಕರಿರುವಂತಲ್ಲಿ ರೋಡ್ ಇಲ್ಲ, ಗಟರ್ ಇಲ್ಲ. ಅವ್ರಿಗೆ ಕೇಳಿದ್ರೆ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತಾರೆ. ನಮ್ಮ ನಗರಸಭೆ ಕೇಳಿದ್ರೆ ನಮ್ಗೆ ಆಡಳಿತ ಇಲ್ಲ ಅಂತ ಹೇಳ್ತಾರೆ ಸರ್. ಆಮೇಲೆ ಇನ್ನೊಂದು ಕೋಳಿ ಫಾರ್ಮ್ ರೋಡ್ ಹೋಗ್ತಾ ಇರೋದು ಸರ್, ಸುಮಾರು 2 ಕಿಲೋಮೀಟರ್ ಸರ್. ಶಾಣಸೂರು ಕ್ಯಾಂಪ್ನಿಂದ ಹಿಡಿದು ಶ್ರೀ ಇಂಡಸ್ಟ್ರಿ ರೋಡ್ವರೆಗೆ ಬರುತ್ತಂತ ರೋಡು. ಆ ರೋಡ್ ಏನು ಮಾಡಿದೆ ಅಂದ್ರೆ ನಾವು ರೈಲ್ವೆ ಸ್ಟೇಷನ್ ಹೋಗ್ತಾ ಹೋಗ್ತಾ ಟ್ರಾಫಿಕ್ ಜಾಮ್ ಆಗಿಲ್ಲ, ಅದು ಒಂದು ನಮ್ಮನೆ ಬೈಪಾಸ್ ಆದಂಗೆ ಆಗುತ್ತೆ. ನಾವು CB ಸರ್ಕಲಿಂದ ರಾಣಾ ಸರ್ಕಲ್ ಬರ್ಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗುತ್ತೆ. ಶಾಣಸೂರು ಕ್ಯಾಂಪ್ಲಿಂದ ಬರೋದು ಶ್ರೀ ಇಂಡಸ್ಟ್ರಿ ರೋಡ್ವರೆಗೆ ರೋಡ್ ಆದಂದ್ರೆ ರೈಲ್ವೆ ಸ್ಟೇಷನ್ ಹೋಗೋಂಥವ್ರಿಗೆ ಭಾಳ ಅನುಕೂಲ ಆಗುತ್ತೆ ಸರ್. ಅದು ರೋಡ್ ನಾವು ನಗರಸಭೆಗೆ ಇಟ್ಟರೆ ನಮ್ಮ ವ್ಯಾಪ್ತಿ ಬರಲ್ಲ. ಅದು ಏನು ಬರ್ತಾರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಬರ್ತಾ ಇಲ್ಲ ಸರ್. ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಅವರು ನಮ್ಮ ಹತ್ರ ಫಂಡ್ ಇಲ್ಲ ಅಂತ ಹೇಳ್ತಾರೆ ಸರ್. ಹಂಗಾಗಿ ಅದೊಂದು ಸ್ವಲ್ಪ ಸಮಸ್ಯೆ ಇದೆ ಸರ್. ಅದೊಂದು ಸ್ವಲ್ಪ ದಯಮಾಡಿ ಅದೊಂದು ಕೆಲಸ ಮಾಡಿಕೊಡೋಕೆ ನಿಮ್ಮಲ್ಲಿ ವಿನಂತಿ.
ಸನ್ಮಾನದ ಪಾದಕ್ಕೆ ಪ್ರದೇಶಗಳು. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು ಕೋಡೂರಿ ಪೌರಸ್ವಾಮಿ ಅವರೇ ನಮಸ್ಕರಿಸುತ್ತಾ, ಇವತ್ತೇನು ನಗರಸಭೆ ತುರ್ತು ಸಭೆ ಕರೆಯಲಾಗಿದೆ. ಸ್ವಲ್ಪ ನನ್ನ ವೈಯಕ್ತಿಕ ವಿಚಾರದಲ್ಲಿ ತುರ್ತು ಸಭೆ ಅಲ್ಲ, ತುರ್ತು ಸಾಮಾನ್ಯ ಸಭೆ ಆಗಬೇಕಂತ ನನ್ನ ಅನಿಸಿಕೆ. ಪರವಾಗಿಲ್ಲ. ಅದೇ ರೀತಿ ನಮ್ಮ ವಿರೋಧ ಪಕ್ಷ ನಾಯಕರಾದ ಸನ್ಮಾನ್ಯ ಶ್ರೀ ಮನೋಜ್ ಸ್ವಾಮಿ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಇವತ್ತೇನು ಶಾಸಕರು ಈ ತುರ್ತು ಸಭೆ ಕರೆದಿದ್ದಾರೆ, ನಾವೆಲ್ಲರೂ ಶಾಸಕರ ಮಾರ್ಗದರ್ಶನ ಪಡೆಯೋಣ. ಅದೇ ರೀತಿ ನಮ್ಮ ನಮ್ಮ ವಾರ್ಡಲ್ಲಿ ಈ ಮಳೆ ಗಾಳಿ ಬಂದು ಮರಗಳು ಮತ್ತು ಲೈಟ್ ಕಂಬಗಳು ದುರಸ್ತವಾಗಿದೆ. ನಮ್ಮ ನಮ್ಮ ವಾರ್ಡ್ ಬರ್ತಕ್ಕಂಥ ಗಿಡಗಳು ಮತ್ತು ಮರಗಳು, ರಸ್ತೆ ದುರಸ್ತಿಗಳನ್ನು ನಮ್ಮ ನಮ್ಮ ವಾರ್ಡಲ್ಲಿ ಹೊರತುಪಡಿಸಿ ಸಾಮಾನ್ಯ ಅಧ್ಯಕ್ಷರಿಗೆ, ಶಾಸಕರಿಗೆ ಒಂದು ವರದಿ ಕೊಟ್ಟು ಈ ಗಂಗಾವತಿ ಕ್ಷೇತ್ರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋಣ, ಎಲ್ಲರೂ ಕೈಗೂಡಿಸೋಣ ಅಂತೇಳಿ ನಾನು ಯಾಕೆ.
ತೊಂದರೆ ಆಗಿದೆ, ದಯಮಾಡಿ ಅದನ್ನು ಫಸ್ಟ್ ಹೇಳಿದರೆ ಅದು ನೋಟಿಸ್ ಸರ್ವಿಸ್.
ಅದನ್ನ ನೀರು ಗಂಗಾವತಿ ಸಪ್ಲೈ ಮಾಡ್ಬೇಕಂತಂದ್ರೆ ತಮ್ಮಲ್ಲಿ ಕೇಳ್ತೀನಿ.
ನಮ್ಮ ಪ್ರದೇಶ ಉಪಾಧ್ಯಕ್ಷರಾದಂಥ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರೇ, ಪೌರಾಯುಕ್ತರೇ, ಮಾಧ್ಯಮದ ಮಿತ್ರರೇ ಹಾಗೂ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ಗುರುಗಳಾದಂಥ ಮನೋಜ್ ಸ್ವಾಮಿ ಅಣ್ಣವರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ, ಯೂಡಿ ನೀರು ಮಳೆ ನೀರು ಏನಿದೆ.